ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು ಅನಿಷಾ.ಕುಲಕರ್ಣಿ ಅಂತ. ನಾನು ಶಿರಸಿಯಿಂದ ಮಾತಾಡ್ತಾ ಇದ್ದೇನೆ. ಮೊದಲನೇದಾಗಿ ನಿರಂಜನ ಲಹರಿಯನ್ನು ಆಯೋಜಿಸಿದ್ದಕ್ಕೆ ನಾನು ಧನ್ಯವಾದ ಹೇಳಲೇಬೇಕು. ಯಾಕಂದರೆ ಇಷ್ಟು ದಿನ ಬರೀ ಸ್ಕೂಲು, ಕಾಲೇಜು, ಪ್ರಾಜೆಕ್ಟ್ ವರ್ಕು ಇಷ್ಟರಲ್ಲೇ ನಾವು ಟೈಮ್ ಹೋಗ್ಬಿಡ್ತಿತ್ತು. ಅಮ್ಮನಿಂದ ಆಗಲಿ, ಅಜ್ಜಿಯಿಂದಾಗಲಿ, ಹಿರಿಯರಿಂದ ನಾವು ಕೇಳಿದ್ವಿ, ನಮ್ಮ ಧರ್ಮದಲ್ಲಿ ಈ ಥರ ಇದೆ, ಆ ಥರ ಇದೆ, ಪುರಾಣಗಳಿವೆಲ್ಲ ಕೇಳಿದ್ವಿ. ಆದರೆ ನಾವಾಗಿ ಅದರ ಬಗ್ಗೆ ಸ್ವಂತ ಕುತ್ಕೊಂಡು ಓದ್ತಾ ಇದ್ದೀವಲ್ಲ, ಅದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ, ಧನ್ಯವಾದ ಹೇಳಲೇಬೇಕು. ನಮ್ಮ ಜೈನ ಧರ್ಮದಲ್ಲಿ ಮುಖ್ಯವಾಗಿ ಐದು ತತ್ವಗಳಿವೆ. ಅದರಲ್ಲಿ ಎರಡು ತತ್ವಗಳನ್ನು ನಾನಿವತ್ತು ಹೇಳ್ತಾ ಇದ್ದೇನೆ. ಅದುವೇ ಅಹಿಂಸೆ ಮತ್ತು ಅಪರಿಗ್ರಹ. ಅಹಿಂಸೆ ಅಂತ ಬಂದಾಗ ಅಹಿಂಸಾ ಪರಮೋ ಧರ್ಮ, ಇದು ಎಲ್ಲ ಧರ್ಮಗಳು ಮುಖ್ಯವಾಗಿ ಪಾಲಿಸೋದು. ಅಹಿಂಸೆ ಅಂದರೆ ಹಿಂಸೆ ಮಾಡಬಾರ್ದು ಅಂತ ನಮ್ಗೆ ಗೊತ್ತಿರುತ್ತೆ. ಆದರೆ ನಮ್ಮ ತತ್ವ ತತ್ವಗಳ ಪ್ರಕಾರ, ತತ್ವ ಪುರಾಣಗಳ ಪ್ರಕಾರ ಅಹಿಂಸೆ ಅಂದರೆ ಒಬ್ಬರ ಸ್ವಂತ ಆತ್ಮಕ್ಕೆ ಹಿಂಸೆ ಮಾಡಬಾರ್ದು. ಯಾವ ರೀತಿ ಹಿಂಸೆ ಮಾಡಬಾರ್ದು? ದೈಹಿಕವಾಗಿ ಒಬ್ರಿಗೆ ಕೊಲೆ ಮಾಡಬಾರ್ದು, ಹೊಡಿಬಾರ್ದು, ಚಿವುಟ್ಬಾರ್ದು. ಮತ್ತು ಆಲೋಚನೆ ಮುಖಾಂತರ ಅಂದರೆ ಕೆಟ್ಟದನ್ನು ಯೋಚನೆ ಮಾಡಬಾರ್ದು, ಅವ್ರಿಗೆ ಹೀಗೆ ಮಾಡಬೇಕು, ಹಾಗೆ ಮಾಡಬೇಕು, ಮೋಸ ಮಾಡಬಾರ್ದು. ಹಾಗೂ ಮಾತಿನ ಮುಖಾಂತರ ಸುಳ್ಳು ಹೇಳಬಾರ್ದು. ಆಮೇಲೆ ಈಗ ನಮಗೆ ಒಂದು ಸಂದರ್ಭ ಬರುತ್ತೆ, ನಮ್ಗೆ ಸಿಟ್ಟು ಬಂದುಬಿಡತ್ತೆ, ಆ ಟೈಮಲ್ಲಿ ನಾವು ಒಬ್ಬರಿಗೆ ಬೈದು ಬಿಡ್ತೀವಿ. ಆಗ ಅವ್ರಿಗೆ ಮನ್ಸಿಗೆ ತುಂಬ ನೋವಾಗತ್ತಲ್ಲ. ಒಬ್ಬರು ಮನಸ್ಸನ್ನು ನೋವು ಮಾಡೋದು ಕೊಲೆ ಮಾಡಿದಷ್ಟು ಪಾಪ ಅಂತ ನಮ್ಮಮ್ಮ ಹೇಳ್ತಾರೆ. ಇದನ್ನು ನಾವು ಮಾಡಬಾರ್ದು ಅನ್ನೋದನ್ನೇ ನಾವು ಅಹಿಂಸೆ ಅಂತ ನಾವು ಹೇಳ್ತೇವೆ. ಮತ್ತು ಅಹಿಂಸೆ ನಾವು ನಮ್ಮ ದಿನನಿತ್ಯ ಜೀವನದಲ್ಲಿ ನಾವು ಪಾಲಿಸಬೇಕು. ಯಾವ ಥರಪ್ಪ? ಇದು ರಾತ್ರಿ ಭೋಜನ ಅಂದರೆ ರಾತ್ರಿ ಭೋಜನ ತ್ಯಾಗ ಅಂದರೆ ಸೂರ್ಯಾಸ್ತಕ್ಕಿಂತ ಮುಂಚೆ ನಾವು ಊಟ ಮಾಡಬೇಕು. ಯಾಕಪ್ಪ ಯಾಕೆ ಹಿಂಗಂತಾರೆ ಅಂತ ಎಷ್ಟೋ ಜನಕ್ಕೆ ಇನ್ನೂವರೆಗೂ ಗೊತ್ತಿಲ್ಲ. ಯಾಕಂದರೆ ಈಗ ನಾವು ರಾತ್ರಿ ಲೈಟೆಲ್ಲ ಹಚ್ಚಿರ್ತೀವಿ, ನಮ್ಮಂಗೆ ಸರಳವಾಗಿ ನಮ್ಮಂಗೆ ಸರಳವಾದ ಜೀವಿಗಳು ಅವು ಕ್ರಿಮಿಕೀಟಗಳು. ಅದು ನಮ್ಗೆ ಗೊತ್ತೋ ಗೊತ್ತಿಲ್ಲದೇನೋ ನಮ್ಮ ಕಣ್ಣು ತಪ್ಪಿ ಹಿಂಗೆ ಬಿದ್ದುಬಿಟ್ಟಿರುತ್ತವೆ. ನಮಗೆ ಕಣ್ ಕಣ್ಣಿಗೆ ಕಾಣದೇ ಇರೋ ಕ್ರಿಮಿಕೀಟಗಳು ಇರ್ತವೆ, ಅವು ನಮಗೆ ಸರಳವಾಗಿ ಜೀವಿಸ್ತಿರ್ತವೆ. ನಾವು ಅವಕ್ಕೆ ಹಾನಿ ಮಾಡಬಾರ್ದು, ಅದರಿಂದ ನಾವು ರಾತ್ರಿ ಭೋಜನ ಮಾಡಬಾರ್ದು. ಮತ್ತು ನೀರನ್ನು ಸೋಸಿ ಕುಡಿಬೇಕು. ಮತ್ತು ಅದು ಮಾಂಸವನ್ನು ತಿನ್ನಬಾರ್ದು. ಈ ರೀತಿ ಈಗ ಹನಿ ಅಂತ ಹೇಳ್ತಾರೆ, ಜೇನು, ಜೇನಿನ ಮೊಟ್ಟೆಯನ್ನು ಹಿಂಡಿ ಅದು ಜೇನನ್ನು ತಕ್ಕೊಂಬರ್ತಾರೆ. ಅದನ್ನೆಲ್ಲ ನಾವು ತಿನ್ನಬಾರ್ದು. ಅದು ಒಂದು ಜೀವಿ ತಾನೇ, ಅದು ಒಂದು ಜೀವಿಸ್ಬೇಕಂತಲೇ ಮೊಟ್ಟೆ ಹಾಕಿರುತ್ತೆ. ನಾವು ಅದನ್ನೆಲ್ಲ ಇದು ತಿನ್ನಬಾರ್ದು, ಅದರಿಂದ ಮಾಡಬಾರ್ದು ಅನ್ನೋ ಅಹಿಂಸೆ ಅಂತ ನಾವು ಹೇಳ್ತೇವೆ.
ಹೀಗೆ ಅಹಿಂಸೆ ಕೇವಲ ಒಂದು ಧರ್ಮ ಅಷ್ಟೇ ಅಲ್ಲ, ಅದು ನಮ್ಮ ಜೀವನದ ಒಂದು ಮಾರ್ಗ. ಇದನ್ನು ನಾವಷ್ಟೇ ತಿಳ್ಕೊಳ್ಳೋದಲ್ಲ, ಬೇರೆಯವ್ರಿಗೂ ನಾವು ಹೇಳಬೇಕು. ಇದರಿಂದ ನಾವು ಮೋಕ್ಷಕ್ಕೆ ಹೋಗುವ ಒಂದು ದಾರಿಯನ್ನು ಪಡ್ಕೋಬೋದು ಅಂತ ಹೇಳ್ಬೋದು. ಒಂದು ಕಡೆ ಅಹಿಂಸೆ ಬಗ್ಗೆ ಆದರೆ ಇನ್ನೊಂದು ಕಡೆ ಅಪರಿಗ್ರಹ. ಅಪರಿಗ್ರಹ ಅದರ ಅರ್ಥ ನಮಗೆಲ್ಲರಿಗೂ ಗೊತ್ತಿರುತ್ತೆ, ಆದರೆ ಇದೇ ಪದಕ್ಕೆ ಅಪರಿಗ್ರಹ ಅಂತಾರಾ ಅಂತ ಗೊತ್ತಿರಲಿಲ್ಲ. ಅಪರಿಗ್ರಹ ಅಂದರೆ ನಮ್ಮಲ್ಲಿರೋ ವಸ್ತುಗಳ ಮೇಲೆ ಅತಿಯಾದ ಮೋಹವನ್ನು ಬಿಡಬೇಕು. ಯಾವ ರೀತಿ ಸರಳವಾಗಿ ಹೇಳಬೇಕಂದ್ರೆ, ನಮ್ಗೆ ಏನು ಅಗತ್ಯ ಇದೆಯೋ ಅದಷ್ಟೇ ಇಟ್ಕೋಬೇಕು. ಯಾವ ಅನಗತ್ಯ ವಸ್ತುಗಳನ್ನು ನಾವು ಇಟ್ಕೋಬಾರ್ದು. ಅನಗತ್ಯ ವಸ್ತು ಬೇಡ ಅಂದರೆ ಬಿಟ್ಬಿಡಬೇಕು. ನಮ್ಗದು ಇವಾಗ ಬೇಕಾ, ಬೇಕಂದರೆ ತಗೊಳ್ಳಿ, ಬೇಡ ಅಂದಮೇಲೆ ಯಾಕೆ ಬೇಕು ಸುಮ್ಮನೆ. ಈಗ ಉದಾಹರಣೆಗೆ ನಮ್ಮ ಹತ್ರ ಒಂದಿಷ್ಟು ಆಲ್ರೆಡಿ ಬಟ್ಟೆ ಇರುತ್ತೆ ಬಟ್ಟೆ ಇರುತ್ತೆ ಮತ್ತು ಓ ಅಲ್ಲಿ ಈಗ ಪೇಟೆಗೆ ಹೋಗಿರ್ತೀವಿ, ಓ ಅದು ಚೆನ್ನಾಗಿದೆ, ಹಾಂ ಇದು ಚೆನ್ನಾಗಿದೆ ಅಂತ ನಾವು ತೊಗೋಬಾರ್ದು. ಯಾಕಂದ್ರೆ ಇದೆ ಅಲ್ಲ ನಿಮ್ಮ ಹತ್ರ ಬಟ್ಟೆ, ಸುಮಾರಿದೆ ಬಟ್ಟೆ, ಅದನ್ನು ತೊಗೊಂಡು ಏನು ಮಾಡ್ತೀರಾ ಮತ್ತಿಷ್ಟು ಬಟ್ಟೆನ? ಅಗತ್ಯ ಉಂಟಾ ನಿಮಗೆ ಬಟ್ಟೆದು? ಇಲ್ಲ ಅಲ್ಲ. ಆ ರೀತಿ ಅನಗತ್ಯವಾದ ವಸ್ತುಗಳನ್ನು ನಾವು ತೊಗೋಬಾರ್ದು. ಇದನ್ನು ನಾವು ಅಪರಿಗ್ರಹ ಅಂತ ಹೇಳ್ತೇವೆ. ಅತಿಯಾಗಿ ಮೋಹವನ್ನು ಇಟ್ಕೋಬಾರ್ದು ಆ ವಸ್ತುಗಳ ಮೇಲೆ. ಅಪರಿಗ್ರಹ ಅನ್ನೋದು ಕೇವಲ ವಸ್ತುಗಷ್ಟೇ ಸೀಮಿತ ಅಲ್ಲ, ನಮ್ಮ ಆಲೋಚನೆಗಾಗಲಿ ನಮ್ಮ ಸಂಬಂಧಗಳಿಗೂ ಸೂಚಿಸುತ್ತದೆ. ಹಾಗೂ ಅಪರಿಗ್ರಹ ಅಂದರೆ ನಮ್ಗೆ ಎಷ್ಟಿದೆ ಅಷ್ಟರಲ್ಲಿ ನಾವು ಸಂತೃಪ್ತಿಯಾಗಿರಬೇಕು. ಮತ್ತು ಅದು ಬೇಕು ಇದು ಬೇಕು ಅಂತ ನಾವು ಆಸೆ ಪಡಬಾರ್ದು. ಮತ್ತು ಅದು ಲೋಭರಹಿತ, ಅಂದರೆ ಲೋಭವನ್ನು ತ್ಯಜಿಸಿ ಹಂಚಿಕೊಳ್ಳೋ ಮನೋಭಾವವನ್ನು ನಾವು ಅಳವಡಿಸ್ಕೋಬೇಕು. ನಮ್ಮ ಹತ್ರ ಇದೆ ಅನಗ ನಮ್ಗೆ ನಮಗೆ ಬೇಡಪ್ಪ, ಅದರಿಂದ ಬೇರೆಯವ್ರಿಗಾದ್ರು ಸಹಾಯ ಆಗುತ್ತಲ್ಲ, ಅದನ್ನು ನಾವು ಯೋಚನೆ ಮಾಡಬೇಕು. ಈ ರೀತಿ ಅಪರಿಗ್ರಹ ಮತ್ತು ಅಹಿಂಸೆ ನಮ್ಮ ಜೀವನದಲ್ಲಿ ಅತಿ ಮುಖ್ಯವಾದ ಪಾತ್ರವನ್ನು ಹೊಂದ್ಕೊಳ್ತವೆ. ನಾವು ಇದನ್ನು ಪಾಲಿಸಬೇಕು ಅಂತ ನಾನು ಹೇಳ್ತೇನೆ ಅಷ್ಟೆ. ಧನ್ಯವಾದಗಳು.